ಹಾಯ್, ಇದು ನನ್ನ weightloss ಜರ್ನಿಯ Day eleven. So ಇವತ್ತು ನನ್ನ weight ಲಾಸ್ಟ್ ವೆಯ್ಟಿಗಿಂತ ಹಂಡ್ರೆಡ್ ಗ್ರಾಮ್ ಜಾಸ್ತಿ ಆಗಿದೆ. ಸೊ ಅದೆಲ್ಲ ಏನು ತೊಂದರೆ ಇಲ್ಲ. ಹಾಗೆ ನನ್ನ ಡೈಲಿ ರೊಟೀನ್ ನಿಮಗೆ ಆಲ್ರೆಡಿ ನನ್ನ ಫಾಲೋ ಮಾಡ್ತಿದ್ರೆ ಗೊತ್ತಿರುತ್ತೆ. ಬೆಳಗ್ಗೆ ಎದ್ದ ತಕ್ಷಣ ಬ್ರಷ್ ಎಲ್ಲ ಆದ ನಂತರ weight ಚೆಕ್ ಮಾಡಿಕೊಂಡು ಅದಾದ ನಂತರ ನಾನು ಫಸ್ಟು ಬಿಸಿನೀರನ್ನ ತಗೊಳ್ತೀನಿ. ಹಾಗೆ ನನ್ನ ಮಗನಿಗೆ ನನ್ನ ಮ್ಯಾಜಿಕಲ್ ಡಿಟಾಕ್ಸ್ ಪೌಡರ್ ಏನಿದೆ ಅದರಲ್ಲಿ ಅವನಿಗೂ ಒಂದು ಸ್ವಲ್ಪ ಕೊಡ್ತೀನಿ, ಹಾಗೆ ಒಂದು ಗ್ಲಾಸ್ ನೀರು ಕೊಡ್ತೀನಿ. ಇದೆಲ್ಲ ಆದ ನಂತರ ವರ್ಕೌಟ್ ಮಾಡ್ತೀವಿ ಡೈಲಿ, ಬಟ್ ಇವತ್ತು ಮಿಸ್ ಆಯಿತು ಸ್ವಲ್ಪ. ನನಗೆ ಇವತ್ತು ವರ್ಕೌಟ್ ಮಾಡೋಕ್ಕಾಗ್ತಿರ್ಲಿಲ್ಲ, ಹಾಗಾಗಿ ನಾನು ಸ್ಕಿಪ್ ಮಾಡಿಕೊಂಡೆ. ಹಾಗೆ nine nine ten nine twenty ಹಂಗೆ ಮ್ಯಾಜಿಕಲ್ ಡ್ರಿಂಕ್ ತೊಗೊಂಡು ಅದಾದಮೇಲೆ nine thirty nine forty five ಹಂಗೆ ನಾನು ತಿಂಡಿನ ತೊಗೊಳ್ತೀನಿ. ಸೊ ಇವತ್ತು ತುಂಬ ವಾಟ್ರ್ ಮೆಲನ್ ತೊಗೊಂಡಿದ್ದೆ, ಹಾಗೆ ಮಸಾಲೆ ಕಡುಬು ತೊಗೊಂಡಿದ್ದೆ ಸ್ವಲ್ಪ, ಹಾಗೆ ಒಂದು ಗ್ಲಾಸಲ್ಲಿ ಹಾಲು ತೊಗೊಂಡಿದ್ದೆ. ಹಾಲಿಗೆ ನಾನು ಒಂದು ಚೂರೇ ಚೂರು ಶುಗರ್ ಹಾಕ್ಕೊಳ್ತೀನಿ ಅಷ್ಟೇ, ತುಂಬ ಶುಗರು ಏನು ನಾನು ತೊಗೊಳ್ಳಲ್ಲ. ಹಾಗೆ ಮತ್ತೆ ಒಂದು ಗ್ಲಾಸ್ ನೀರು, ಒಂದು ಸ್ವಲ್ಪ ಇದು ಸೀಡ್ಸ್ ಮಿಕ್ಸ್, ಹಾಗೆ ಒಂದೆರಡು ಪೀಸ್ ತೆಂಗಿನಕಾಯಿ ತೊಗೊಂಡಿದ್ದೆ ಒಂದು ಲೆವೆನ್ ತರ್ಟಿ ಟ್ವೆಲ್ ಹಾಗೆ. ಅದಕ್ಕಿಂತ ಮುಂಚೆನೂ ನಾನು ಒಂದು ಗ್ಲಾಸ್ ನೀರನ್ನ ತೊಗೊಂಡಿರ್ತೀನಿ, ಒಂದು ಹತ್ತು ಹತ್ತು ನಿಮಿಷ ಮುಂಚೆ ಅಥವಾ ಇಪ್ಪತ್ತು ನಿಮಿಷ ಮುಂಚೆ ತೊಗೊಳ್ತೀನಿ. ಇದೀಗ ಆಲ್ರೆಡಿ ನಾನು ಅಭ್ಯಾಸ ಮಾಡ್ಕೊಂಡಿದ್ದೀನಿ. weightloss ಮಾಡುವಾಗ ನೀವು ಇದನ್ನು ನಿಧಾನಕ್ಕೆ ಅಭ್ಯಾಸ ಮಾಡ್ಕೊಂಡು ಬನ್ನಿ. ಹಾಗೆ ಮಧ್ಯಾಹ್ನಕ್ಕೆ ಸ್ವಲ್ಪ ರೈಸು, ಸಾಂಬಾರು, ಸ್ವಲ್ಪ ಕ್ಯಾರೆಟ್ ಈ ಥರ ತೊಗೊಂಡಿದ್ದೆ. ಪಲ್ಯ ಇಲ್ಲ ಅನ್ನೋ ಟೈಮಲ್ಲಿ ಈ ಥರ ತೊಗೊಳ್ತೀನಿ, ಇಲ್ಲಾಂದರೆ ಏನಾದ್ರು ಪಲ್ಯ ಮಾಡ್ಕೊಂಡಿರ್ತೀನಿ. ಸೊ ನೀವೇನು ಅಂದರೆ ಮಧ್ಯಾಹ್ನ ಊಟ ಟೈಮಲ್ಲಾಗಲಿ ಬೆಳಗ್ಗೆ ಆಗಲಿ ಸ್ವಲ್ಪ ಪಲ್ಯ ಇರೋ ಥರ ನೋಡ್ಕೊಳ್ಳಿ. ಅಂದರೆ ಸಾಂಬಾರನ್ನ ಬಿಟ್ಟು ಎಕ್ಸ್ಟ್ರಾ ಮತ್ತೆ ಏನಾದ್ರು ವೆಜಿಟೇಬಲ್ಸ್ ಇರಬೇಕು, ಆ ಥರ ನೋಡ್ಕೊಳ್ಳಿ. ಇದಾದ ನಂತರ ಮತ್ತೆ ನಾನು ಒಂದು ಪೀಸ್ ಕಲ್ಲಂಗಡಿ ಹಣ್ಣು ತೊಗೊಂಡೆ. ಕೆಲವೊಬ್ಬರಿಗೆ ಊಟ ಆದ ತಕ್ಷಣ ಸ್ವೀಟ್ ಕ್ರೇವಿಂಗ್ಸ್ ಇರುತ್ತಲ್ಲ, ಸೊ ಆ ಆ ಥರ ಟೈಮಲ್ಲಿ ನೀವು ಈ ಥರ ನ್ಯಾಚುರಲ್ ಸ್ವೀಟ್ಗಳನ್ನ ತಿಂದರೆ ನಿಮಗೆ ಕ್ರೇವಿಂಗ್ಸು ಕಡಿಮೆ ಆಗುತ್ತೆ, ಜೊತೆಗೆ ಹೆಲ್ತಿಗೂ ಒಳ್ಳೆಯದು. ನೆಕ್ಸ್ಟ್ ಅದಾದ ನಂತರ ನಾನು ಒಂದು ಹತ್ತು ಹದಿನೈದು ನಿಮಿಷ ವಾಕ್ ಮಾಡಿಕೊಂಡೆ. ಬೆಳಗ್ಗೆ ವರ್ಕೌಟು ಮಾಡಿರಲಿಲ್ಲಲ್ಲ, ಹಾಗಾಗಿ ಒಂದು ಸ್ವಲ್ಪ ಜಾಸ್ತಿಯೇ ಸ್ವಲ್ಪ ಮಧ್ಯಾಹ್ನ ಊಟದ ನಂತರ ವಾಕ್ ಮಾಡಿಕೊಂಡೆ. ಪ್ರತಿ ತಿಂಡಿ, ಮಧ್ಯಾಹ್ನದ ಊಟ ಅಥವಾ ಸ್ನ್ಯಾಕ್ಸು, ನೈಟ್ ಊಟ ಇದಿಷ್ಟು ಮಾಡೋಕ್ಕಿಂತ ಮುಂಚೆ ಹತ್ತು ನಿಮಿಷ ಅಥವಾ ಇಪ್ಪತ್ತು ನಿಮಿಷ ಮುಂಚೆನೇ ಒಂದು ದೊಡ್ಡ ಗ್ಲಾಸಲ್ಲಿ ನೀರು ಕುಡಿತೀನಿ. ಈ ಥರ ಮಾಡೋದ್ರಿಂದ ನಿಮಗೆ ಜಾಸ್ತಿ ಊಟ ಮಾಡಬೇಕು ಅಂತಲೂ ಅನಿಸಲ್ಲ, ಅಥವಾ ಕ್ರೇವಿಂಗ್ಸು ಜಾಸ್ತಿ ಇರಲ್ಲ. ಒಂದು ಲಿಮಿಟಲ್ಲಿ ಎಷ್ಟು ತೊಗೋಬೇಕು ಅಷ್ಟೇ ತೊಗೋಬೇಕು, ಅದು ಅದು ನಿಮಗೆ ಅಭ್ಯಾಸ ಆಗುತ್ತೆ ಈ ಥರ ಮಾಡೋದ್ರಿಂದ. ಸೊ ಇದನ್ನು ನಿಧಾನಕ್ಕೆ ನೀವು ಅಭ್ಯಾಸ ಮಾಡ್ತಾ ಬನ್ನಿ. ಇದಾದ ನಂತರ ನೈಟು ಊಟ ಆದ ನಂತರನೂ ಸ್ವಲ್ಪ ಹೊತ್ತು ನಾನು ವಾಕ್ ಮಾಡಿದೆ. ಬೆಳಗ್ಗೆ ವರ್ಕೌಟ್ ಮಾಡಿಲ್ಲಲ್ಲ, ಅದೇ ರೀಸನು. ನೀವು ಅಷ್ಟೇ, ಈಗ ಒಂದಿನ ಯಾವತ್ತಾದರೂ ವರ್ಕೌಟ್ ಮಾಡೋಕ್ಕಾಗಲ್ಲ, ಆಗ್ತಿಲ್ಲ ಅನ್ನೋ ಸಿಚುವೇಷನಲ್ಲಿ ನೀವು ವಾಕ್ ಮಾಡ್ಕೊಳ್ಳಿ ನಿಧಾನಕ್ಕೆ. ಒಂದು ಹದಿನೈದು ಇಪ್ಪತ್ತು ನಿಮಿಷ ನೀವು ಪ್ರತಿ ಊಟದ ನಂತರ ವಾಕ್ ಮಾಡ್ಕೊಳ್ಳಿ. ಇದಾದ ನಂತರ ನನ್ನ ನೈಟ್ ಡ್ರಿಂಕ್ ನಿಮಗೆಲ್ಲರಿಗೂ ಗೊತ್ತಲ್ವ, ಅದಕ್ಕೂ ಅರ್ಧ ಗಂಟೆ ಮುಂಚೆ ನಾನು ಅದನ್ನ ತೊಗೊಳ್ತೀನಿ. ಇವತ್ತಿನ weightloss ಜರ್ನಿ ಈ ಥರ ಇತ್ತು. ನಾಳೆ ಮತ್ತೆ ಸಿಗ್ತೀನಿ, ಅಲ್ಲಿವರೆಗೂ ಬಾಯ್.